ನಮ್ಮ ಡವಳೇಶ್ವರ ಗ್ರಾಮದ ಕ್ಷೀರ ಕ್ಷೇತ್ರಾಧಿಪತಿಯಾದ ಲಕ್ಷ್ಮೀದೇವಿಗೆ ಹಣಿಮಣಿದು ಹಾಗೂ ಬಂಡಿಗಣಿ ಮಠದ ಮೂರು ಲೋಕದ ಒಡೆಯ ಚಕ್ರಾಧಿಪತಿಯಾದ ಅನ್ನದಾನೇಶ್ವರ ಪಾದಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ ಹಾಗೂ ಅನೇಕ ಗಣ್ಯರು ಹಾಗೂ ಮಹಾತ್ಮರು ಹಾಗೂ ಪೊಲೀಸ್ ಅಧಿಕಾರಿಗಳಿಗೂ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ ಈ ವೇದಿಕೆ ಮೇಲೆ ಒಂದೆರಡು ಮಾತುಗಳನ್ನು ಆಡಲು ಅವಕಾಶ ಮಾಡಿದ್ದಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡಿ, ಬಂಡಿಗಣಿ ಮಠ ಎಂಥ ಮಠ ಅಂದ್ರೆ ಸತ್ಯದ ಮಠ. ಅಲ್ಲಿ ಸತ್ಯ ನುಡಿಯೋರು ಮಾತ್ರ ಅವಕಾಶವಿದೆ, ಸುಳ್ಳು ಹೇಳೋರಿಗೆ ಅವಕಾಶವಿಲ್ಲ ಅಂತ ಹೇಳ್ತೀನಿ. ಒಂದು ಸಲ ನಾನು ಪರೀಕ್ಷೆ ಮಾಡಿದೆ. ನಾನು ಬಂಡಿಗಣಿ ಮಠಕ್ಕೆ, ಹಳೆ ಮಠ ಇತ್ತು, ಹಳೆ ಮಠಕ್ಕೆ ಹೋಗುವಾಗ ಒಂದಿಬ್ಬರು ಹೋಗ್ತಿದ್ವಿ. ಹೋಗುವಾಗ ಏನು ಮಾಡ್ತಿದ್ವಿ, ಬಂಡಿಗಣಿ ಮಠದಾಗ ಭಾಳ ಕುಂಡ್ರದಾಕೈತಿ ಪ್ರಸಾದಕ್ಕೆ, ಒಂದು ಸಿನಿಮಾ ನೋಡ್ಕೊಂಡು ಹೋಗ್ಬೇಕಂತೇಳಿ ಸಿನಿಮಾ ನೋಡಿಕೊಂಡು ಹೋಗಿ ಅಲ್ಲಿ ಕುಳ್ತಿದ್ವಿ. ಕುಂತಾಗ ಬಂಡಿಗಣಿ ಅಜ್ಜಾರು ಏನು ಅನ್ಬೇಕು, ನಾವು ಹಿ ನೋಡಿದ್ದೇನೋ ಅಂದ್ರೆ ಅವರು, ಏನಪ್ಪ ಇಲ್ಲಿ ಟೈಮ್ ಪಾಸಿಗೆ ಬರ್ತೀರಿ ಸಿನಿಮಾದು ನೋಡಿ, ಹಾಂ ಬರೋದಿತ್ತಂದ್ರೆ ಭಕ್ತಿಲಿ ಬರಬೇಕು, ಬರೀ ಸಿನಿಮಾ ನಾಟಕ ಅಂತ ನೋಡಿ ಇಲ್ಲಿ ಬಂದು ಟೈಮ್ ಪಾಸ್ ಮಾಡಿ ಹೋಗ್ಬೇಡ್ರಿ, ನೀವು ಅನುಭವದ ಮಾತು ಕೇಳಿ ಅನುಭವದಿಂದ ನೀವು ಮುಕ್ತಿ ಹೊಂದ್ರಿ ಅಂತೇಳಿ ಅವು ಎರಡು ಮಾತುಗಳನ್ನ ನಾನು ಏನು ಅವತ್ತು ಕೇಳಿದ್ದೆ. ಸೀದಾ ಹೋಗ್ಬೇಕಾದ್ರೆ ಬಂಡಿ ಮಠಕ್ಕೆ ಹೋಗ್ತೀನಿ, ಸೀದಾ ಅಲ್ಲಿಂದ ಮನೆಗೆ ಬರ್ತೀನಿ, ಅವಕಾಶವಿದ್ದಾಗ ಹೋಗ್ತೀನಿ. ನಾನು ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಿದ್ದೀನಿ. ಆದ ಕಾರಣ ತಾವು ಏನು ಮಾಡ್ಬೇಕಂದ್ರೆ ಕೇಳಿದ್ದನ್ನು ಅದರಲ್ಲಿ ಮನದಲ್ಲಿ ಇಟ್ಕೋಬೇಕು. ನಾವು ಇನ್ನೊಂದು ಏನು ಮಾಡ್ಬೇಕಂದ್ರೆ, ಈಗ ಹೋದ ಗುಡಿಯಲ್ಲಿ ಬರೀ ಪಾದರಕ್ಷೆ ಕಳಿತಾವತ್ತಾರ, ಯಾಕೆ ಕಳಿತಾವು? ನಾವು ಮತ್ತೊಂದನ್ನು ಮುಟ್ಟೋ ಅವಕಾಶ ಮಾಡಬಾರ್ದು, ನಮ್ಮದೇ ನಾವು ಮುಟ್ಟಬೇಕು. ಆ ಮತ್ತೊಂದು ವಸ್ತುವನ್ನು ಅಲ್ಲೇ ಬಿಡು, ಅದು ಯಾಕಾಗೋದಿಲ್ಲ ಧರ್ಮಸ್ಥಳ, ಇಲ್ಲೇ ಯಾಕೆ ಧರ್ಮಸ್ಥಳ? ಅದಕ್ಕಾಗಿ ನಾ ಏನು ಬೇಡ್ಕೋದು ಅಂದ್ರೆ, ಸತ್ಯದಿಂದ ನಡಿ, ಸುಳ್ಳು ಹೇಳಬೇಡ, ಮೋಸ ಮಾಡಬೇಡ ಅಂತಕ್ಕಂಥ ಅವರ ಮಾತನ್ನು ನಾವು ಮನದಲ್ಲಿಟ್ಕೊಂಡು ಎಲ್ಲರೂ ನಡೆದಿದ್ದಾದರೆ ಇದೇ ಸುಕ್ಷೇತ್ರ, ಇದೇ ಜಗತ್ತು, ಇದೇ ಬಂಡಿಗಿನ ಮಠ, ಇದೇ ಬಬಲಾದಿ ಮಠ ಆಗ್ತದೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಮಠ.
ಧನ್ಯವಾದಗಳು ಸೋಮಯ್ಯ ಮಠದ.